ಸರ್ವೇಭ್ಯೋ ನಮಸ್ತೆ, ಶುಭೋದಯ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ದಿನನಿತ್ಯದ ನಿತ್ಯ ಭವಿಷ್ಯದ ಈ ಕಾರ್ಯಕ್ರಮಕ್ಕೆ ಶುಭಾಶಯಗಳು. ವೀಕ್ಷಕರೇ, ಪ್ರತಿದಿನದ ಹಾಗೆ ಇವತ್ತು ಸಹಿತವಾಗಿ ಚಂದ್ರನ ಮತ್ತು ಅನ್ಯ ಗ್ರಹಗಳ ಸಂಚಾರದ ಮೇಲೆ ಗೋಚಾರ ಶುಭ ಅಶುಭ ಫಲಗಳನ್ನು ವಿಶ್ಲೇಷಣೆ ಮಾಡ್ತಕ್ಕಂಥ ಸಂದರ್ಭ, ಯಾರ್ಯಾರಿಗೆ ಶುಭ ಇದೆ, ಯಾರ್ಯಾರಿಗೆ ಅಶುಭ ಇದೆ, ಅಶುಭ ಇದ್ದವರಿಗೆ ಯಾವ ದೇವತಾ ಆರಾಧನೆಗಳಿಂದ ಅನುಗ್ರಹತೆ ಶುಭ ಹೇಳ್ತಕ್ಕಂಥ ಪ್ರಾಪ್ತವಾಗುತ್ತೆ ಅಂತ ನೋಡುವಂಥ ಸಂದರ್ಭ. ಮೊದಲನೇದಾಗಿ ಮಾಡುವಂಥದ್ದು ಪಂಚಾಂಗ ಶ್ರವಣ. ದಿನಾಂಕ 16/8/2025 ಸಂಕ್ರಮಣದ ದಿನ ನೋಡಿ. ಇವತ್ತಿಗೆ ಆಟಿ ಹೇಳ್ತಕ್ಕಂಥದ್ದು ಮುಗೀತು ಅಲ್ವಾ? ನಾಳೆಯಿಂದ ಸುವರ್ಣ ಹೇಳುವಂಥದ್ದು ಪ್ರಾರಂಭವಾಗುತ್ತೆ. ಶನಿವಾರ ದಿವಸ ಶನಿ ಮಹಾತ್ಮನ ದಿನ ಅನ್ನುವಂಥದ್ದು. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನ ಸೌರಮಾಸ ಕರ್ಕಾಟಕ. ನಾಳೆಯಿಂದ ಸಿಂಹಮಾಸ ಹೇಳುವಂಥದ್ದು ಪ್ರಾರಂಭವಾಗುತ್ತೆ. ಚಾಂದ್ರಮಾಸ ಹೇಳುವಂಥದ್ದು ಎಂದಿನಂತೆ ಶ್ರಾವಣ. ಕೃಷ್ಣ ಪಕ್ಷದ ಅಷ್ಟಮಿ ಮಿತಿ, ಪ್ರಮುಖವಾಗಿ ತಿಥಿ ಅಷ್ಟಮಿ, ನಿತ್ಯ ನಕ್ಷತ್ರ ಕೃತ್ತಿಕಾ ನಕ್ಷತ್ರ ಹೇಳ್ತಕ್ಕಂಥದ್ದು. ಬಾಲವಕರಣ ಧ್ರುವನಾಮ ಯೋಗ. ಇನ್ನು ಪ್ರಯಾಣಕ್ಕೆ ನೋಡುವಂಥದ್ದು ರಾಹುಕಾಲ ಗುಳಿಕ ಕಾಲಗಳನ್ನು. ರಾಹುಕಾಲ ಹೇಳುವಂಥದ್ದು ಬೆಳಗ್ಗೆ 9:17ರಿಂದ ಪ್ರಾರಂಭವಾಗಿ 10:50ರವರೆಗೆ ಇದೆ. ಅದನ್ನು ಬಿಟ್ಟರೆ ಗುಳಿಕ ಕಾಲ ಬೆಳಗ್ಗೆ 6:11ಕ್ಕೆ ಪ್ರಾರಂಭವಾಗುತ್ತೆ, 7:44ರವರೆಗೆ. ಇವನ್ನು ಬಿಟ್ಟು ಪ್ರಯಾಣಕ್ಕೆ ಒಳ್ಳೆಯದಾದಂಥ ಸಂದರ್ಭ ಅಂತ ಹೇಳ್ಬೋದು. ಇವಿಷ್ಟು ಪಂಚಾಂಗ ಶ್ರವಣ. ಇನ್ನು ಮೇಷರಾಶಿಯಿಂದ ಪ್ರಾರಂಭ ಮಾಡಿ ಮೀನರಾಶಿ ಪರ್ಯಂತರವಾಗಿ ದ್ವಾದಶ ರಾಶಿಗಳಲ್ಲಿ ಶುಭಾಶುಭ ಫಲಗಳನ್ನು ನೋಡ್ತಕ್ಕಂಥ ಸಂದರ್ಭ. ಮೊದಲನೇ ರಾಶಿ ಮೇಷರಾಶಿ. ಜನ್ಮರಾಶಿ ಸ್ಥಿತವಾದಂಥ ಚಂದ್ರ ಇಷ್ಟಪ್ರಾಪ್ತಿ ಅಂತಿದ್ದಾರೆ. ಚಂದ್ರ ಜನ್ಮರಾಶಿಯಲ್ಲಿದ್ದರೆ ಒಳ್ಳೆಯದನ್ನು ಮಾಡ್ತಾನೆ, ಇಷ್ಟಪ್ರಾಪ್ತಿ ಇದ್ದರೂ 12ರಲ್ಲಿ ಶನಿ ಮಹಾತ್ಮ ಧನವ್ಯಯ ಹೇಳ್ತಕ್ಕಂಥದ್ದಿದೆ. 3ರಲ್ಲಿ ಗುರು ಶುಕ್ರರು ತೃತೀಯ ಸ್ಥಾನದಲ್ಲಿ ಸ್ಥಾನನಾಶ ಆಗುವಂಥದ್ದು. 5ರಲ್ಲಿ ಕೇತುಮಾಂದಿ ಪೂರ್ವಪುಣ್ಯಸ್ಥಾನ ಪುತ್ರಸ್ಥಾನಗಳಲ್ಲಿ ಕೇತುಮಾಂದಿಯ ಸಂಚಾರ ಹೇಳುವಂಥದ್ದು. ಬುದ್ಧಿಹಾನಿ ನಾಲ್ಕರಲ್ಲಿ ರವಿ ಬುಧ, ಚತುರ್ಥ ಸ್ಥಾನ, ನಾಲ್ಕನೇ ಮನೆ ವಿದ್ಯಾಕ್ಷೇತ್ರಂ ವಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾ ಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ. ನಾಲ್ಕನೇ ಮನೆಯಲ್ಲಿರುವಂಥದ್ದಕ್ಕೆ ಆ ಒಂದು ನಾಲ್ಕರಲ್ಲಿ ರವಿ ಬುಧ ಇರುವಂಥದ್ದು ಮನೋಕ್ಲೇಶ ಇರುವಂಥದ್ದು. ಧನಲಾಭ ಸಾಧ್ಯತೆ ಇದ್ದರೂ ಜಾಗ್ರತೆ ಅಗತ್ಯತೆ. ಹಣ ಕೇವಲ ಬಂದರೂ ಉಪಯೋಗ ಇಲ್ಲ, ಅದನ್ನು ಸದ್ವಿನಿಯೋಗ ಮಾಡ್ತಕ್ಕಂಥ ಒಂದು ಶಕ್ತಿ ನಮಗೆ ಭಗವಂತ ಕೊಡಬೇಕು. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಜಾಗ್ರತೆ ಅವಶ್ಯಕತೆ ಉಂಟು. ದುರ್ಗಾ ದುರ್ಗತಿ ನಾಶಿನಿ ಅಂತ ಹೇಳಿದರೆ ಜಗನ್ಮಾತೃಕೆ ಆದಂಥ ದುರ್ಗೆಯ ಆರಾಧನೆಯನ್ನು ಇವತ್ತಿನ ದಿವಸ ಮಾಡುವಂಥದ್ದನ್ನು ಮರೆಯಬೇಡಿ. ಶುಭವಾಗಲಿ. ಎರಡನೇ ರಾಶಿ ನೋಡುವಂಥ ಸಂದರ್ಭ ವೃಷಭ ರಾಶಿ. ವೃಷಭ ರಾಶಿಯವರಿಗೆ 12ರಲ್ಲಿ ಚಂದ್ರ ನೋಡಿ, ಮನೋಕಾರಕ, ಧನವ್ಯಯ, ಸ್ವಲ್ಪ ರೀತಿಯಾಗಿ ಏನೋ ಮಾನಸಿಕವಾದಂಥ ದ್ವಂದ್ವತೆಯನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. 11ರಲ್ಲಿ ಶನಿ ಇದ್ದಾನೆ, ಧನ ಲಾಭವನ್ನು ಕೊಡಲಿಕ್ಕೆ ಅಲ್ವಾ, ಆದರೂ ಧನವ್ಯಯ ಮಾಡುವಂಥದ್ದಕ್ಕೆ ವ್ಯಯದಲ್ಲಿ ಚಂದ್ರಸ್ಥಿತವಾಗಿ. ದ್ವಿತೀಯ ಸ್ಥಾನದಲ್ಲಿ ಗುರು ಶುಕ್ರ ಇದ್ದರು. ಎರಡನೇ ಮನೆ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಹೇಳಿದರೆ ಉಳಿಕೆ ಅಗತ್ಯತೆ, ಗಳಿಕೆ ಅಗತ್ಯತೆ ಅಲ್ಲ, ಉಳಿಕೆ ಅಗತ್ಯತೆ ಬೇಕು. ನಾಲ್ಕರಲ್ಲಿ ಚತುರ್ಥ ಸ್ಥಾನದಲ್ಲಿ ಕೇಂದ್ರ ಭಾವದಲ್ಲಿ ಆ ಒಂದು ಕೇತು ಮಾಂದಿಯ ಸಂಚಾರ ಹೇಳುವಂಥದ್ದುಂಟು. ಮಾನಹಾನಿ, ಹಣವನ್ನು ಯಾವುದನ್ನು ಸಂಪಾದನೆ ಮಾಡಿದೇನೆ ಹೇಳುವಂಥದ್ದಲ್ಲ, ಸದ್ದು ಮೂಲದಿಂದಾಗಿ ಹಣವನ್ನು ಸಂಪಾದನೆ ಮಾಡುವಂಥ ಅವಶ್ಯಕತೆ. ಪಂಚಮದಲ್ಲಿ ಕುಜ, ಮನೋಭೀತಿ, ಸ್ವಲ್ಪ ರೀತಿಯಾಗಿ ಮನಸ್ಸಿಗೆ ತೊಂದರೆ ಬರುವಂಥ ಸಾಧ್ಯತೆಗಳಿದೆ. ಮಹಾಕಾಳಿಯ ಆರಾಧನೆಯನ್ನು ಇವತ್ತಿನ ದಿವಸ ವೃಷಭ ರಾಶಿ ಮಾಡಿಕೊಳ್ಳಬಿಡಿ, ಶುಭವಾಗಲಿ. ಮೂರನೇ ರಾಶಿ ನೋಡುವಂಥದ್ದು ಮಿಥುನ ರಾಶಿ. ಜನ್ಮದಲ್ಲಿ ಗುರು ಶುಕ್ರರು, ಶುಕ್ರನಿಂದಾಗಿ ಸ್ವಲ್ಪ ರೀತಿಯಾಗಿ ಅನುಗ್ರಹತೆ ಬಂದರು, ಗುರುವಿನಿಂದಾಗಿ ಆರೋಗ್ಯದಲ್ಲಿ ತೊಂದರೆಗಳು, ಉದರ ಸಂಬಂಧಪಟ್ಟಿರುವಂಥ, ಜೀರ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳು ಬರುವಂಥದ್ದಿರುತ್ತೆ. 11ರಲ್ಲಿ ಚಂದ್ರ ಇದ್ದರು, 10ರಲ್ಲಿ ಶನಿ ಇದ್ದಾನೆ. ಏಕಾದಶ ಭಾವದಲ್ಲಿ ಚಂದ್ರನ ಸಂಚಾರ ಉಂಟು. ಸ್ವಲ್ಪ ರೀತಿಯಾಗಿ ಅಲ್ಪತೃಪ್ತಿ ಆದರೂ ಕರ್ಮಭಾವದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ. ಅದರಲ್ಲಿ ಶನಿ ಇದ್ದಂಥ ಕಾರಣಕ್ಕಾಗಿ ದಾರಿದ್ರ್ಯತೆ ಬರುವಂಥದ್ದಿದೆ. ಮೂರರಲ್ಲಿ ಕೇತು ಮಾಂದಿ ನೋಡಿ, ಸೌಭಾಗ್ಯ ಇದ್ದರೂ ಜಾಗ್ರತೆ ಅವಶ್ಯಕತೆ ಇದೆ. ಚತುರ್ಥದಲ್ಲಿ ಕುಜ, ಬಂಧುಕ್ಲೇಶ ಅಂತ ಹೇಳಿದ್ದಾರೆ. ಬಂಧುಕ್ಲೇಶ ಅಂತಂದರೆ ನಮ್ಮ ದಾಯಾದಿಗಳಲ್ಲಿ, ಮನೆಯಲ್ಲಿರುವಂಥ ಬಂಧುಗಳ ಜೊತೆಯಲ್ಲಿ ಸ್ವಲ್ಪ ರೀತಿಯಾಗಿ ಮಾತಿನಲ್ಲಿ ತೊಂದರೆಗಳು ಬರುವಂಥದ್ದಿರುತ್ತೆ. ಸಂಸಾರದಲ್ಲಿ ಜಾಗ್ರತೆ ಬೇಕು. ಲಕ್ಷ್ಮೀನಾರಾಯಣನ ಆರಾಧನೆಯನ್ನು, ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ಆರಾಧನೆ ಇವತ್ತಿನ ದಿವಸ ಮಾಡುವುದಂತ ಮರೆಯಬೇಡಿ. ಮಿಥುನ ರಾಶಿಯವರಿಗೆ ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕರ್ಕಾಟಕ ರಾಶಿ. ಜನ್ಮರಾಶಿ ಸ್ಥಿತವಾಗಿರುವಂಥದ್ದು ವ್ಯಯಾಧಿಪತಿಯು ಧನಾಧಿಪತಿಯಾಗಿರುವಂಥ ರವಿ ಬುಧರು. ಆರೋಗ್ಯದಲ್ಲಿ ಉಷ್ಣಭಯ, ಸ್ವಲ್ಪ ರೀತಿಯಾಗಿ ಉಷ್ಣ ಸಂಬಂಧಪಟ್ಟಿರತಕ್ಕಂಥ ತೊಂದರೆ, ಹಣ ವಿತ್ತನಾಶ, ಧನಹಾನಿ ಹೇಳುವಂಥದ್ದು. ಒಂಬತ್ತರಲ್ಲಿ ಭಾಗ್ಯದಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ಶನಿ ಮಹಾತ್ಮನ ಸಂಚಾರ, ಪೂರ್ವಪುಣ್ಯ ನಾಶ ಹೇಳ್ತಕ್ಕಂಥದ್ದಿರುತ್ತೆ.
ಎರಡರಲ್ಲಿ ಧನಸ್ಥಾನದಲ್ಲಿ ಕೇತುಮಾಂದ್ಯ ಸಂಚಾರ, ರೋಗ ಭಯ, ಧನಹಾನಿ. ರೋಗ ಭಯ, ರೋಗ ಬಂದ ನಂತರದಲ್ಲಿ ಧನಹಾನಿ ಆಗುವಂಥ ಸ್ವಾಭಾವಿಕ. ಆರೋಗ್ಯ ಬೇಕು ಅಂತಂದರೆ ಹಣವನ್ನು ಖರ್ಚು ಮಾಡುವಂಥ ಅನಿವಾರ್ಯತೆ ಇವತ್ತಿನ ದಿವಸ. ಅದಕ್ಕೋಸ್ಕರವಾಗಿ ಧನಹಾನಿ ಆಗುವಂಥದ್ದಿದೆ. ಕರ್ಕಾಟಕ ರಾಶಿಯವರಿಗೂ ದುರ್ಗಾ ದುರ್ಗತಿ ನಾಶಿನಿ ಜಗನ್ಮಾತೃಕೆ ಅಂತ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ರೂಪವಂತ ದುರ್ಗೆಯ ಆರಾಧನೆ ಮಾಡಿಕೊಳ್ಳುವಂಥದ್ದನ್ನು ಕರ್ಕಾಟಕ ರಾಶಿಯವರು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ರವಿಯ ರಾಶಿ ಸ್ಥಳವಾದಂಥ ಸಿಂಹರಾಶಿ. ಜನ್ಮದಲ್ಲೇ ಕೇತುಮಾಂದಿ, ರೋಗಿಕ್ಷತಾಂಗೋ ಗುಳಿಕೆ ತನುಸ್ಥೆ ಅಲ್ವಾ, ಅದರ ಜೊತೆಯಲ್ಲಿ ಕೇತು, ಸಪ್ತಮದಿಂದ ರಾಹುವಿನ ದೃಷ್ಟಿ, ಅಷ್ಟಮದಿಂದ ಶನಿ ಮಹಾತ್ಮನಂದು, ಅಷ್ಟಮಸ್ಥೆಯ ತಾಕಿಟ್ಟು ವಾತರೋಗಾದಿ ಪೀಡಿತ ಅಂತ ಹೇಳಿದರೆ ರೋಗ ಪೀಡೆಗಳು, ಅದರಲ್ಲಿ ಒಂಬತ್ತರಲ್ಲಿ ಚಂದ್ರ ರೋಗ ಪ್ರಾಪ್ತಿ, ಎರಡರಲ್ಲಿ ಕುಜ ಕಾರ್ಯನಾಶ ಮಾಡುವಂಥ ಕೆಲಸಗಳಲ್ಲಿ ವಿಘ್ನತೆಗಳು ಬರುವಂಥದ್ದು, ಸಪ್ತಮದ ರಾಹುವಿನಿಂದಾಗಿ ಕಳತ್ರ ಪೀಡೆ, ಮನೆಯಲ್ಲೂ ಕಿರಿಕಿರಿಗಳು ಬರುವಂಥ ಸಾಧ್ಯತೆಗಳು ನಿಮಗಿರುತ್ತೆ. ಅಷ್ಟಮದ ಶನಿಯಿಂದಾಗಿ ವಾತರೋಗ, ನರ ಸಂಬಂಧಪಟ್ಟಿರುವಂಥ ವಾತ ಸಂಬಂಧಪಟ್ಟಿರುವಂಥ ಪ್ರತಿಕೂಲತೆ, ಶರೀರಕ್ಕೆ ತೊಂದರೆಯನ್ನು ಕೊಡುವಂಥ ಸಾಧ್ಯತೆಗಳು ಸಿಂಹರಾಶಿಯವರಿಗಿದೆ. ಈಶ್ವರ ಆರಾಧನೆಯನ್ನು ಸಿಂಹರಾಶಿಯವರು ಇವತ್ತಿನ ದಿವಸ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಬುಧನ ರಾಶಿತ್ವದ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಜನ್ಮದಲ್ಲಿ ಕುಜ, ಸಪ್ತಮದಲ್ಲಿ ಶನಿ ಮಹಾತ್ಮ. ಸ್ವಲ್ಪ ರೀತಿಯಾಗಿ ಧೈರ್ಯವನ್ನು ಕೊಟ್ಟು ಬಿಡ್ತಾನೆ. ಯಾವುದೇ ಧೈರ್ಯವನ್ನು ಸರ್ವತ್ರ ಸಾಧನೆ ಮೂಲಕ ಮಾಡಿದರೆ, ಧೈರ್ಯವನ್ನು ಮಾಡಿ ಹುಂಬತನದಿಂದ ಗರ್ವದಿಂದ ಹೋದರೆ ನಿಮಗೆ ಸೋಲಾಗುವಂಥ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗುಂಟು. ಸಪ್ತಮದಲ್ಲಿ ಶನಿ ಮಹಾತ್ಮನಲ್ಲಿ ಸಂಸಾರ ಕಲಹ, ದಶಮದಲ್ಲಿ ಗುರು ಶುಕ್ರರ ಸಂಚಾರ, ಧನನಾಶ ಕಲಹ ಹೇಳುವಂಥದ್ದುಂಟು. ಎಂಟರಲ್ಲಿ ಚಂದ್ರ ನೋಡಿ ಅನಿಷ್ಟ, ಇದೆಲ್ಲ ಕನ್ಯಾ ರಾಶಿಯವರಿಗಿದೆ. ಕರ್ಮಭಾವದಲ್ಲಿರುವಂಥ ಕೇಂದ್ರದಲ್ಲಿರುವಂಥ ಗುರುವಿನಿಂದನೂ ಅಷ್ಟು ಒಳ್ಳೆಯದಿಲ್ಲ, ಸಪ್ತಮ ಕೇಂದ್ರದಲ್ಲಿರ್ತಕ್ಕಂಥ ಶನಿ ಮಹಾತ್ಮನಿಂದೂ ಇಲ್ಲ, ಜನ್ಮರಾಶಿಯಲ್ಲಿರ್ತಕ್ಕಂಥ ಕುಜನಿಂದನೂ ಅಷ್ಟು ಒಳ್ಳೆಯದಲ್ಲ. ಅದಕ್ಕೆ ವಿಷ್ಣುವಿನ ಆರಾಧನೆಯನ್ನು, ಮಹಾವಿಷ್ಣುವಿನ ಆರಾಧನೆ ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ಶುಕ್ರನ ರಾಶ್ಯಾಧಿಪತ್ವದ ತುಲಾರಾಶಿ. ತುಲಾರಾಶಿಗೆ ಸಪ್ತಮದಲ್ಲಿ ಚಂದ್ರ, ಮನೋಪ್ರೀತಿ, ಮನಸ್ಸಿಗೆ ಸಂತೋಷವಾಗಿರ್ತಕ್ಕಂಥ ಯಾವುದೋ ಒಂದು ಘಟನೆಗಳು ನಡೆಯಬಹುದು. ಐದರಲ್ಲಿ ರಾಹು ಇದ್ದಿದ್ದು ಬುದ್ಧಿನಾಶ, ಸ್ವಲ್ಪ ರೀತಿಯಾಗಿ ಅಲ್ಪತೃಪ್ತಿಯಾಗಿ ಏನೋ ರೀತಿಯ ಕೆಲಸವನ್ನು ಮಾಡಿಕ್ಕೆ ಹೋದರೆ ಬುದ್ಧಿನಾಶ ಆಗುವಂಥದ್ದುಂಟು. ವ್ಯಯದಲ್ಲಿ ಕುಜ ಮಹಾತ್ಮ ಇದ್ದಾನೆ ಅಲ್ವಾ, ಧನನಾಶವನ್ನು ಮಾಡಲಿಕ್ಕೆ ಕಾಯ್ತಾ ಇರುವಂಥದ್ದೇ. ಭಾಗ್ಯದಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕೆ ಸುತಪ್ರೀತಿ, ಪೂರ್ವಪುಣ್ಯ ಪ್ರಾಪ್ತಿ, ಒಂಬತ್ತರಲ್ಲಿರುವಂಥ ಗುರುವಿನಿಂದಾಗಿ ಪಂಚಮ ದೃಷ್ಟಿ ಇರುವಂಥದ್ದು ತುಲಾರಾಶಿಯ ವೀಕ್ಷಣೆ ಇರುವಂಥದ್ದು ಮಾಡ್ತಾ ಇದೆ. ಪೂರ್ವಪುಣ್ಯ ಪ್ರಾಪ್ತಿ ಆದೀತು, ಸುತಪ್ರೀತಿ, ಮಕ್ಕಳಿಂದ ಒಳ್ಳೆಯ ವಿಚಾರಗಳು ಬರುವಂಥ ಸಾಧ್ಯತೆಗಳು ನಿಮಗಿದೆ. ಆ ಲಕ್ಷ್ಮೀ ನರಸಿಂಹ ಆರಾಧನೆ ಇವತ್ತಿನ ದಿವಸ ತುಲಾರಾಶಿಯವರು ಮಾಡುವಂಥದ್ದನ್ನು ಮರೆಯಬೇಡಿ, ಶುಭವಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಚತುರ್ಥ ಸ್ಥಾನ ವಿದ್ಯಾಕ್ಷೇತ್ರಂ ವಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾ ಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ. ನಾಲ್ಕನೇ ಮನೆಯಲ್ಲಿ ರಾಹು ಮಾನಹಾನಿಯನ್ನು ಮಾಡುವಂಥದ್ದು. ಕೇಂದ್ರ ಸ್ಥಾನದಲ್ಲಿ ಶನಿಯ ಮನೆಯಲ್ಲಿದ್ದಾನೆ ನೋಡಿ, ಕುಂಭರಾಶಿಯಲ್ಲಿ ರಾಹು ಇರುವಂಥ ಕಾರಣದಿಂದಾಗಿ ಮಾನಹಾನಿ. ಪಂಚಮದಲ್ಲಿ ಶನಿ, ಪಂಚಮಸ್ತೆ ಶನಿಶ್ಚಯವಾನನಾಂ ಕಷ್ಟಪ್ರದಾಯಕ. ಯಾವ ರೀತಿಯ ಕಷ್ಟ ಹೇಳುವಂಥದ್ದು ಪರೀಕ್ಷೆ ಮಾಡಲಿಕ್ಕೆ ಶನಿ ಮಹಾತ್ಮನನ್ನು ಎಣಿಸಲಿಕ್ಕೆ ಸಾಧ್ಯತೆ ಇಲ್ಲ. ಯಾವ ರೀತಿಯಾದಂಥ ಪರೀಕ್ಷೆಯನ್ನು ಬೇಕಾದರೂ ಮಾಡಿ ಅನು ಶನಿ ಮಹಾತ್ಮ. ಕಷ್ಟಪ್ರದ ಅಂತ ಹೇಳಿದರೆ ಆರರಲ್ಲಿ ಚಂದ್ರ ಇದ್ದರೂ ಸ್ವಲ್ಪ ರೀತಿಯಾಗಿ ಶತ್ರುನಾಶಗಳು, ಆದರೂ ಮೇಲುಗೈ ಹೇಳುವಂಥದ್ದು ದೊಡ್ಡದು ಯಾವುದೇ ಇಲ್ಲ, ಜಾಗ್ರತೆ ಬೇಕು. ಎಂಟರಲ್ಲಿ ಗುರು, ಸಂಪತ್ತಿದ್ದರೂ ಗುರು ಶುಕ್ರ ಇದ್ದರೂ ರೋಗಪ್ರಾಪ್ತಿ ಇರುವಂಥದ್ದುಂಟು. ಶುಕ್ರ ಇದ್ದಕ್ಕೆ ಸಂಪತ್ತು ಕೊಟ್ಟರೂ ರೋಗಪ್ರಾಪ್ತಿ ಉಪಯೋಗ ಕಡಿಮೆ. ಸುಬ್ರಹ್ಮಣ್ಯ ಆರಾಧನೆಯನ್ನು ವೃಶ್ಚಿಕ ರಾಶಿಯವರು ಇವತ್ತಿನ ದಿವಸ ಮಾಡುವಂಥದ್ರಿಂದಾಗಿ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ದೂರವಾಗ್ತೀರಿ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಧನುರ್ರಾಶಿ. ಪಂಚಮಂ ಕಾರ್ಯಸಿದ್ಧಿ, ಪಂಚಮದಲ್ಲಿ ಚಂದ್ರ, ಕಾರ್ಯಸಿದ್ಧಿ ಇಲ್ಲ, ಶೋಕಭೀತಿ. ಐದನೇ ಮನೆಯಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ಚಂದ್ರ ಸ್ಥಿತವಾಗಿದ್ದರೆ ಶೋಕಭೀತಿಯನ್ನು ಹೆದರಿಕೆಯನ್ನು ಕೊಡುವಂಥದ್ದಿದೆ. ನಾಲ್ಕರಲ್ಲಿ ಶನಿ ಕೇಂದ್ರ ಸ್ಥಾನದಲ್ಲಿ ಸುಖ ಹಾನಿ ಅನ್ನುವಂಥದ್ದುಂಟು. ಕರ್ಮಭಾವದಲ್ಲಿ ಕುಜ, ಕಾರ್ಯಸ್ಥಾನ ಕರ್ಮಸ್ಥಾನ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಅಂತ ಹೇಳಿದರೆ ಉದ್ಯೋಗ ಸ್ಥಾನಗಳಲ್ಲಿ ಸ್ವಲ್ಪ ರೀತಿಯಾಗಿ ನಿಮಗಿಂತ ಕೆಳಗಿನ ವ್ಯಕ್ತಿಗಳು, ನಿಮಗಿಂತ ನಿಮ್ಮ ಕೆಳಗೆ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಂದ ನಿಮಗೆ ವಿರುದ್ಧವಾಗಿ ನಿಲ್ಲುವಂಥ ಸಾಧ್ಯತೆಗಳು ಕರ್ಮದಲ್ಲಿರುವಂಥ ಕುಜನಿಂದಾಗಿ ಬರುವಂಥದ್ದುಂಟು. ಕೆಲಸ ಕಾರ್ಯಗಳು ನಿಲ್ಲುವಂಥದ್ದು, ತಡೆಗಳು ಬರುವಂಥ ಸಾಧ್ಯತೆ, ಕಾರ್ಯಭಂಗ. ಎಂಟರಲ್ಲಿ ರವಿ ಬುಧ ನೋಡಿ, ರೋಗಪ್ರಾಪ್ತಿ, ಮಾನಸಿಕವಾಗಿ ಉದ್ವೇಗತೆ, BP, sugar ಈ ರೀತಿ ಇರುವಂಥ ಕಾಯಿಲೆ ಇದ್ದರೆ ಹೆಚ್ಚಾಗುವಂಥ ದುರ್ಬಣ ಆಗುವಂಥ ಸಾಧ್ಯತೆ ಇದೆ. ಸಪ್ತಮದಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಕುಟುಂಬದಲ್ಲಿ ನಿಮಗೆ ಬೆಂಬಲ ಇರುತ್ತೆ, ಸಂಸಾರದಲ್ಲಿ ಪ್ರೀತಿ ಇರುತ್ತೆ. ಆದರೆ ಸ್ವಲ್ಪ ವ್ಯವಹಾರ ಕ್ಷೇತ್ರಗಳಲ್ಲಿ ಜಾಗ್ರತೆಗಳ ಅವಶ್ಯಕತೆ ಇರುತ್ತೆ. ಸ್ತ್ರೀ ಪೀಡೆ ಅಂತ ಹೇಳಿದರೆ ವ್ಯವಹಾರ ಕ್ಷೇತ್ರಗಳಲ್ಲೂ ಸಹ ಉದ್ಯೋಗಿಗಳಿಂದಾಗಿ ಕಿರಿಕಿರಿಗಳು ಬರುವಂಥದ್ದು ಸಾಧ್ಯತೆಗಳು ನಿಮಗೆ ಇರುತ್ತೆ. ಇವತ್ತಿನ ದಿವಸ ಜಾಗ್ರತೆ ಬೇಕು. ದುರ್ಗಾ ದುರ್ಗತಿನಾಶಿನಿ, ತಾಯಿ ಜಗನ್ಮಾತೆಯಾದಂಥ ಆ ಒಂದು ದುರ್ಗೆಯ ಆರಾಧನೆ ಇವತ್ತಿನ ದಿವಸ ಮಾಡುವಂಥದ್ದನ್ನು ಮರಿಬೇಡಿ. ಶುಭವಾಗಲಿ. ಮುಂದಿನ ರಾಶಿ ಶನಿ ಮಹಾತ್ಮನ ರಾಶಿಯಾದಂಥ ಮಕರ ರಾಶಿ. ಮಕರ ರಾಶಿಗೆ ನಾಲ್ಕರಲ್ಲಿ ಮನೋಕಾರಕನಾದಂಥ ಚಂದ್ರ ನೋಡಿ, ಮನೋಭಯ. ಚಂದ್ರ ಮನೋಕಾರಕ, ಜಲತತ್ವ ರಾಶಿ, ಮಾತ್ರಕಾರಕ ಎಲ್ಲವುದು. ಆದರೆ ಸ್ವಲ್ಪ ರೀತಿಯಾಗಿ ಏನಂತ ಕೇಳಿದ್ರೆ ಪುಕ್ಕಲ ಅಂತ ಹೇಳ್ತೇವೆ ಅಲ್ವಾ, ಧೈರ್ಯ ಕಡಿಮೆ. ರವಿಯ ಒಂದು ಬಲ, ರವಿಯ ಒಂದು ಬೆಳಕೊಳ್ಳುವಂಥದ್ದರೆ ಚಂದ್ರ ಪರಿಪೂರ್ಣತೆ, ಇಲ್ಲದೇ ಇದ್ದರೆ ಅಮಾವಾಸ್ಯೆಯ ದಿವಸ ಚಂದ್ರ ಅದೃಶ್ಯ. ಹಾಗೆ ಮನಸ್ಸು ಉಳುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಪ್ರತಿಯೊಂದು ರಾಶಿಯವರಿಗೂ ಚಂದ್ರ ಮನೋಕಾರಕನಾಗಿರ್ತಾನೆ ಅಲ್ವಾ. ಅದಕ್ಕೋಸ್ಕರವಾಗಿ ಮನಸ್ಸು ಮುಖ್ಯ ಯಾವತ್ತೂ ಸಹಿತವಾಗಿ. ಆ ಮನೋಭಯ ಹೇಳುವಂಥದ್ದು ಬರುತ್ತೆ ಮಕರ ರಾಶಿಯವರಿಗೆ. ಎರಡರಲ್ಲಿ ರಾಹು ಇದ್ದಾನೆ ನೋಡಿ, ಎರಡನೇ ಸ್ಥಾನ ಅಂತಂದರೆ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇಚ ಸ್ಥಾನಮನ್ನಂ, ಇವೆಲ್ಲ ಭಾಗಗಳಿಗೂ ಸಹಿತವಾಗಿ ತೊಂದರೆಗಳು ಬರುವಂಥದ್ದು. ನಾಲಿಗೆ ಮಾತಿನಲ್ಲಿ ಜಾಗ್ರತೆ ಬೇಕು. ಮಾತಿನಿಂದ ಬಂತು ಜಗಳ, ಊಟದಿಂದ ಬಂತು ರೋಗ, ವಿಷ ಮಾತುಗಳನ್ನು, ಕೆಟ್ಟ ಮಾತುಗಳನ್ನು ನೀವು ಆಡಬೇಡಿ, ಕೇಳಲಿಕ್ಕೂ ಹೋಗಬೇಡಿ. ಇವತ್ತಿನ ದಿವಸ ನೀವು ಯಾರಿಗಾದರೂ ಒಂದು ಬೈಲಿಕ್ಕೆ ಹೋದರೆ ನಿಮಗೆ ವಾಪಸ್ ಅದು ತಿರುಗಿ ಬರುವಂಥದ್ದು ಸಾಧ್ಯತೆ ಖಂಡಿತ ಇದೆ. ಮಕರ ರಾಶಿಯವರಿಗೆ ಜಗಳ, ವಿಷ ಮಾತು, ಆರರಲ್ಲಿ ಗುರು ಶುಕ್ರ ಇದ್ದಾರೆ, ಶತ್ರುಪೀಡೆ, ಮಾತಿನಿಂದ ಜಗಳ ಬಂದ ನಂತರ ಶತ್ರುಗಳು ಉದ್ಭವ ಆಗಲೇಬೇಕು, ಸ್ವಾಭಾವಿಕ ಅಲ್ವಾ? ಅದಕ್ಕೋಸ್ಕರ ಶತ್ರುಪೀಡೆ ವಿಪತ್ತುಗಳು ಬರುವಂಥದ್ದೇ. ಎಂಟನೇ ಭಾವದಲ್ಲಿ ಆರೋಗ್ಯ ಸ್ಥಾನ, ಆಯುಷ್ಯ ಸ್ಥಾನ, ರಂಧ್ರಸ್ಥಾನದಲ್ಲಿ ಕೇತುವಿನ ಸಂಚಾರ, ಮಾಂದ್ಯ ಸಂಚಾರವೂ ಇದೆ. ವಿತ್ತನಾಶ, ಉನ್ಮಾದ. ಉನ್ಮಾದ ಅಂತಂದರೆ ಎಂಥದ್ದು? ನಾವು ಯಾವತ್ತು ಉನ್ಮಾದತೆ ಅಂತಂದರೆ ನಮ್ಮ ಮೇಲೆ ನಮಗೆ ನಿಯಂತ್ರಣ ಇಲ್ಲದೆ ಇರುವಂಥದ್ದು, ಮಾತಿನಲ್ಲಾಗಿರಲಿ ಕೋಪದಲ್ಲಾಗಿರಲಿ ನಮ್ಮ ಮೇಲೆ ಹತೋಟಿಯನ್ನು ತಪ್ಪಿ ಏನು ಹೇಳ್ತೇವೆ, ಅದರಿಂದಾಗಿ ಉನ್ಮಾದತೆ ಹೇಳುವಂಥದ್ದು. ನಮಗೆ ಟೆನ್ಷನ್ ಆಗಿ ಏನಾಗ್ತವೆ, ವೈಬ್ರೇಷನ್ಗಳು ಬರುವಂಥದ್ದು, ಡಿಪ್ರೆಷನ್ ಇರುವಂಥದ್ದು, ಈ ರೀತಿಯಾಗುವಂಥದ್ದುಂಟು. ಇದಕ್ಕೆ ಉನ್ಮಾದಕ್ಕೆ ನಿವಾರಣೆ ಯಾರು? ಸಿದ್ಧಿ ಬುದ್ಧಿ ಪ್ರಧಾನ ಗಣಪತಿ, ವಿಘ್ನ ನಿವಾರಕನ ಅಂತ ಗಣಪತಿ ಆರಾಧನೆ ಮಕರ ರಾಶಿ ಇವತ್ತಿನ ದಿವಸ ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಶನಿ ಮಹಾತ್ಮನ ರಾಶಿಯಾಗಿರ್ತಕ್ಕಂಥ ಕುಂಭರಾಶಿ. ಕುಂಭರಾಶಿಗೆ ಮೂರರಲ್ಲಿ ಚಂದ್ರ, ಭ್ರಾತೃಸ್ಥಾನ ಅಂತ ಹೇಳಿ ಸಹೋದರ ಭಾವ ಅಂತ ಹೇಳಿದ್ದೇವೆ. ಮೂರರಲ್ಲಿ ಚಂದ್ರ ಇದ್ದರೆ ಏನಾಗುತ್ತೆ? ಮನೋಜಯ ಇರುತ್ತೆ. ಅಣ್ಣ ತಮ್ಮಂದಿರಲ್ಲಿ, ಅಕ್ಕ ತಂಗಿಯರಲ್ಲಿ ಒಳ್ಳೆಯದಾದಂಥ ಒಂದು ಏನು ಹೇಳ್ತೇವೆ ಹೊಂದಾಣಿಕೆ ಇರುವಂಥದ್ದಿದ್ದರೂ ಜನ್ಮದಲ್ಲಿ ರಾಹು ಇದ್ದಾನೆ, ಕ್ಷಣಿಕ ಅಲ್ಪತೃಪ್ತಿ, ಸ್ವಲ್ಪ ಹೊತ್ತಿಗೆ ಜಗಳ ಆಡುವಂಥದ್ದಿರುತ್ತೆ. ಯಾಕೆ? ಜನ್ಮರಾಶಿಯಲ್ಲಿರುವಂಥದ್ದು ಹೊಟ್ಟೆಯ ಭಾಗದಲ್ಲಿ ಕುಂಭದಲ್ಲಿ ರಾಹು ಸ್ಥಿತವಾಗಿದ್ದಾನೆ, ಉದರ ಭಾಗಗಳಲ್ಲಿ ವಿಷಭೀತಿ, ಫುಡ್ ಪಾಯ್ಸನ್ನು, ಆಹಾರ ವಿಷಮಯ ಆಗುವಂಥದ್ದು, ಅಜೀರ್ಣತೆ, ಏನೋ ತಿಂದುಬಿಟ್ಟಿದ್ದೀರಾ, ಅದೇ ನಿಮಗೆ ಇವತ್ತಿನ ದಿವಸ ಅನಾರೋಗ್ಯವನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ಕುಂಭರಾಶಿಯವರಿಗೆ ವಿಷಭೀತಿ, ಕೆಟ್ಟ ಮಾತುಗಳನ್ನು ಕೇಳುವಂಥದ್ದಿರುತ್ತೆ. ಸಪ್ತಮದಲ್ಲಿ ಕೇತು ಸ್ಥಿತವಾಗಿದ್ದಾನೆ ನೋಡಿ. ಸಪ್ತಮದಲ್ಲಿ ಸ್ಥಿತವಾದಂಥ ಕೇತುವಿನಿಂದಾಗಿ ಸ್ವಲ್ಪ ರೀತಿಯಾಗಿ ಏನಾಗುತ್ತೆ ಕೇಳಿದ್ರೆ ರಾಜಭಯ, ಉದ್ಯೋಗದಲ್ಲಿ ಸಂಸಾರದಲ್ಲಿ ಎರಡಕ್ಕೂ ಭಯಗಳು ಬರುವಂಥ ಸಾಧ್ಯತೆಗಳುಂಟು. ಎರಡರಲ್ಲಿ ಶನಿ ಇದ್ದಾನೆ. ದ್ವಿತೀಯ ಸ್ಥಾನ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ, ಎರಡನೇ ಮನೆ ಶನಿ ಇರುವಂಥ ಕಾರಣಕ್ಕಾಗಿ ಧನನಾಶ, ರೋಗಪ್ರಾಪ್ತಿ. ಐದರಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಒಳ್ಳೆಯ ದಿವಸ ಅಂತ ಹೇಳ್ಬೋದು. ಸ್ವಲ್ಪ ರೀತಿಯಾಗಿ ಗುರು ಶುಕ್ರರು ಅನುಗ್ರಹ ಪಂಚಮದಲ್ಲಿರುವಂಥದ್ದು, ಪೂರ್ವಪುಣ್ಯ ಸ್ಥಾನದಲ್ಲಿರುವಂಥದ್ದು, ಅದರಲ್ಲೂ ಗುರುವಿನ ದೃಷ್ಟಿ ಮಿಥುನದಿಂದಾಗಿ ಕುಂಭವನ್ನು ಒಂಬತ್ತನೆಯ ದೃಷ್ಟಿಯಿಂದಾಗಿ ನಿಮ್ಮ ರಾಶಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಗುರು ನೋಡ್ತಾ ಇದ್ದಾನೆ ಅಂತಂದರೆ ಬಾಕಿ ಗ್ರಹಗಳು ಸ್ವಲ್ಪ ರೀತಿಯ ಮೌನವಾಗಿರುತ್ತೆ. ಯಾಕೆ? ಹರಮುನಿದರು ಗುರು ಕಾದಾನು, ಗುರು ಸರ್ವೇಶ್ವರ ಸ್ವರೂಪ, ತ್ರಿಮೂರ್ತಿ ರೂಪ. ಅದಕ್ಕೋಸ್ಕರವಾಗಿ ಗುರುವಿನ ಅನುಗ್ರಹತೆ ಹೊಂದಿರುವಂಥ ಕಾರಣಕ್ಕಾಗಿ ಕುಂಭರಾಶಿಯವರಿಗೆ ಮಕ್ಕಳಿಂದ ಸಂತೋಷ ಬರುತ್ತೆ, ಪೂರ್ವ ಪುಣ್ಯ ಪ್ರಾಪ್ತಿ ಇರುವಂಥದ್ದುಂಟು. ಆದರೂ ಸುಬ್ರಹ್ಮಣ್ಯನ ಆರಾಧನೆ ಬೇಕು, ನಾಗನ ಆರಾಧನೆ ಬೇಕು. ರಾಹುಕೇತುವಿನ ಸಂಪರ್ಕ ಇರುವಂಥ ಕಾರಣಕ್ಕಾಗಿ ಸುಬ್ರಹ್ಮಣ್ಯ ನಾಗನ ಆರಾಧನೆ ಇವತ್ತು ದಿವಸ ಮಾಡಿಸಿ ಶುಭವಾಗಲಿ. ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ನೋಡುವಂಥ ಸಂದರ್ಭ ಮೀನರಾಶಿ. ದ್ವಿತೀಯ ಸ್ಥಾನದಲ್ಲಿ ಚಂದ್ರ, ಎರಡನೇ ಮನೆಯಲ್ಲಿ ಚಂದ್ರ ಇದ್ದರೆ ದ್ರವ್ಯನಾಶ ಅಂತ ಹೇಳಿದ್ದಾರೆ. ದ್ರವ್ಯನಾಶ ಅಂತಂದ್ರೆ ಏನು? ಮನೆಯಲ್ಲಿ ಯಾವುದೋ ವ್ರತ ವಸ್ತುಗಳು ಹಾಳಾಗುವಂಥದ್ದು, ವಾಹನ, ಯಾವುದೋ ರೀತಿಯಾದಂಥ ಉಪಕರಣಗಳು ಇವೆಲ್ಲ ಸುಮ್ಮನೆ ಹಾಳಾಗಿ ಧನವ್ಯಯ ಆಗುವಂಥದ್ದಿರುತ್ತೆ. ಕಣ್ಣಿಗೆ ಹಾನಿ ನೋಡಿ, ಸ್ವಲ್ಪ ರೀತಿಯಾಗಿ ಕಣ್ಣಿಗೆ ತೊಂದರೆ ಬರುವಂಥದ್ದುಂಟು. ಉಷ್ಣಭಯ ಸಪ್ತಮದಿಂದ ಕುಜನ ದೃಷ್ಟಿ ಉಂಟು. ಸಂಸಾರದಲ್ಲಿ ಭಾರ್ಯಾಕಲಹ, ಗಂಡ ಹೆಂಡಿರಲ್ಲಿ ಕಿರಿಕಿರಿಗಳು, ಸಣ್ಣ ವಿಚಾರದಿಂದ ಕಿರಿಕಿರಿಗಳಾಗಿ ಮನಸ್ಸೆಲ್ಲ ಕದಡುವಂಥ ಸಾಧ್ಯತೆಗಳಿರುತ್ತೆ. 12ರಲ್ಲಿ ರಾಹು ಇದ್ದಾನಲ್ಲಿ, ಗೊತ್ತಿಲ್ಲದೆ ಹೆಚ್ಚಾಕಿ ಕೊಡುವಂಥದ್ದು, ಇನ್ನೊಬ್ಬರ ಮಾತನ್ನು ಕೇಳಿ ನಿಮ್ಮ ಸಂಸಾರದಲ್ಲಿ ಹುಳಿಯನ್ನು ಹಿಂಡತಕ್ಕಂಥ ಸಾಧ್ಯತೆಗಳು ಇವತ್ತಿನ ದಿವಸ ಉಂಟು. ಜಾಗ್ರತೆ ಬೇಕು, ಶತ್ರುಭೀತಿ ಜಾಗ್ರತೆ. 4ರಲ್ಲಿ ಗುರು ಬಂಧುಕ್ಲೇಶ, 4ರಲ್ಲಿ ಕೇಂದ್ರದಲ್ಲಿ ಗುರು ಇದ್ದರೆ ಒಳ್ಳೆಯದು ಅಷ್ಟಲ್ಲ, ಬಂಧುಕ್ಲೇಶಗಳು. ಪಂಚಮದಲ್ಲಿ ರವಿಬುಧ, ಪುತ್ರ ಕಲಹ, ಮಕ್ಕಳಲ್ಲೂ ಗಲಾಟೆಗಳು, ಕಿರಿಕಿರಿಗಳು, ಸ್ಕೂಲಲ್ಲಿ ಯಾವುದೋ ರೀತಿಯಾದಂಥ ತೊಂದರೆ, ಆಪಾದನೆಗಳನ್ನು ತರುವಂಥ ಸಾಧ್ಯತೆಗಳಿರುತ್ತೆ. ಮನೋಭೀತಿಗಳು ಇವತ್ತೆಲ್ಲ ಮೀನರಾಶಿಯವರು ಇರುವಂಥದ್ದು ಉಂಟು. ಅದಕ್ಕೆ ಇವತ್ತಿನ ದಿವಸ ಮಾಡುವಂಥ ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಸರ್ವೇಶ್ವರನಾದಂಥ ಮಹೇಶ್ವರನ ಆರಾಧನೆ ಮಾಡಿ ಒಂದು ಶಿವಪೂಜೆಯನ್ನು ಮಾಡಿ ಶಿವ ಪಂಚಾಕ್ಷರಿ ಓಂ ನಮಃ ಶಿವಾಯ ಅಂತಕ್ಕಂಥ ಜಪವನ್ನು ಮಾಡಿ ಒಂದು 10 ನಿಮಿಷ ಕಣ್ಣು ಮುಚ್ಚಿ ಎಲ್ಲರಿಂದ ತೊಂದರೆಗಳಿಂದ ಹೊರಗೆ ಬರಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಮಾಡುವಂಥ ಒಂದು ಕೆಲಸವನ್ನು ಮೀನರಾಶಿಯವರು ಮಾಡಿ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ. ಇವಿಷ್ಟು ಇವತ್ತಿನ ಮೇಷರಾಶಿಯಿಂದ ಮೀನರಾಶಿಯ ಪರ್ಯಂತರವಾಗಿ ಚಂದ್ರ ಮತ್ತು ಅನ್ಯ ಗ್ರಹಗಳ ಸಂಚಾರ ಗೋಚಾರಗಳ ಫಲಾಫಲ ವಿಶೇಷತೆಗಳನ್ನು ತಿಳಿಸುವಂಥ ಸಣ್ಣ ಪ್ರಯತ್ನ ಮಾಡಿದ್ದೇವೆ ಅಲ್ವಾ. ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿರ್ತಕ್ಕಂಥದ್ದು ಯಾರಿಗೆ ಶುಭ ಇದೆ ಅವರಿಗೆ ಒಳ್ಳೆಯದಾಗಲಿ ಹೇಳುವಂಥದ್ದು ಬಯಸುವಂಥದ್ದು ನಮ್ಮ ಕರ್ತವ್ಯ. ಅಶುಭ ಇದ್ದವರಿಗೂ ದೇವತಾ ಆರಾಧನೆಗಳಿಂದ ಶುಭವಾಗಲಿ ಹೇಳುವಂಥದ್ದು, ಎಲ್ಲರಿಗೂ ಶುಭವಾಗಿರಬೇಕು ಅಲ್ವಾ. ಅದಕ್ಕೋಸ್ಕರವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇರುವಂಥದ್ದು. ನಾಳೆ ಇದೇ ಸಂದರ್ಭಕ್ಕೆ ಪುನಃ ಭೇಟಿಯಾಗೋಣ ಅಂತ ಹೇಳ್ತಾ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.